ರಾಜ್ಯದಲ್ಲಿ ಕಾಂಗ್ರೆಸ್ ಪರವಾದ ವಾತಾವರಣ ಇದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚು ಕಾಂಗ್ರೆಸ್ ಸ್ಥಾನ ಬರುತ್ತದೆ ಎಂದು ಸಚಿವ ಎಚ್.ಕೆ.ಪಾಟೀಲ್ ವಿಶ್ವಾಸ ವ್ಯಕ್ತಪಡಿಸಿದರು. ಹಾವೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಏಪ್ರಿಲ್ 23ರಿಂದ ಉತ್ತರ ಕರ್ನಾಟಕದಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಪ್ರಚಾರ ಮಾಡಲಿದ್ದಾರೆ. ಲೋಕಸಭಾ ಚುನಾವಣೆ ನಂತರ ನಮ್ಮ ರಾಜ್ಯ ಸರ್ಕಾರ ಇನ್ನಷ್ಟು ಗಟ್ಟಿಯಾಗುತ್ತದೆ. ಕಾಂಗ್ರೆಸ್ ಸರ್ಕಾರದ ನೇತೃತ್ವದಲ್ಲಿ ಕೇಂದ್ರದಲ್ಲಿ ಬಹುಮತ ಬರಲಿದೆ ಎಂದರು.
ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಈ ಗ್ಯಾರಂಟಿಗಳಿಂದ ಬಡವರು ಬಡವರಾಗಿ ಉಳಿತಾ ಇದ್ದಾರೆ ಅನ್ನುವಂಥ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ರಿಯಾಕ್ಷನ್?
ಬಡತನ ರೇಖೆಯಿಂದ ಮ್ಯಾಲೆ ತಂದಿದ್ದೇವೆ ಅಂತ ನಾವು ಹೇಳ್ತೇವೆ.
ನೀವು ಹೇಳ್ತೀರಿ. ಹಾಂ,
ನೀವು ಯುಗಾದಿ ಸಂತಿ ಮಾಡೋಕ್ಕೇನು ಬಂದಿದ್ರಲ್ಲ, ರಂಜಾನ್ ಸಂತಿ ಮಾಡೋಕ್ಕೇನು ಬಂದಿದ್ರಲ್ಲ, ಹೆಣ್ಮಕ್ಳು ಬರಲಿ ಗಂಡು ಮಕ್ಕಳಾರು ಬರಲಿ, ಈ ಹಬ್ಬ ಬಂದಾಗ ಸಾಲ ಮಾಡಿ ಸಂತಿ ಮಾಡೋಕ್ಕೆ ಬರ್ತಿದ್ರು, ಕೈಗಡು ಮಾಡಿ ಸಂತಿ ಮಾಡೋಕ್ಕೆ ಬರ್ತಿದ್ರು, ಬೀಗ್ರ ಹತ್ರ ರೊಕ್ಕ ಇಸ್ಕೊಂಡು ಸಂತಿ ಮಾಡೋಕ್ಕೆ ಬರ್ತಿದ್ರು.
ಯಾರು
ಹಬ್ಬದ ಸಂತಿ ಈ ಸಲ ಯಾರು ಮಾಡ್ಯಾರ? ಮಹಿಳಾ ಶಕ್ತಿ ಗುಂಪುಗಳೇನಿದ್ದು, ಸ್ತ್ರೀ ಶಕ್ತಿ ಗುಂಪುಗಳು, ಆ ಶಕ್ತಿ ಗುಂಪುಗಳಲ್ಲಿ ನೀವು ಅಂಕಿ ಸಂಖ್ಯೆ ನೋಡಿರಿ, ಎಷ್ಟು ಮಂದಿ ಈ ಟೈಮ್ನೊಳಗೆ ಹಬ್ಬದ ಟೈಮ್ನೊಳಗೆ ಸಾಲ ತೊಗೊತಿದ್ರು. 20%, 22%ಗೆ ಸಾಲ ತೊಗೊತಿದ್ರು. ಈ ಸಲ ಯಾರ ಸಾಲ ತೊಗೊಂಡಿದ್ದು ನೋಡಿದ್ರೇನು ನೀವು?
ಅಲ್ಲ, ನಿಮ್ಮ ಗ್ಯಾರಂಟಿಗಳು ದಾರಿ ತಪ್ಪಿಸ್ತಾ ಇದಾವೆ ಅಂತ ಹೇಳ್ತಾರೆ.
ಯಾಕೆ ಇದು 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 ಬಡತನವನ್ನು ನಿವಾರಣೆ ಮಾಡಿರ್ತಕ್ಕಂಥ ರೀತಿ. ಇದಕ್ಕಿಂತ ಇನ್ನೊಂದು ಸ್ಪಷ್ಟವಾಗಿರ್ತಕ್ಕಂಥ ಸಾಕ್ಷಿ ಬೇಕಾ? ಈಗ ತಾವು ಹೇಳಿದ್ರಿ ಮಹಿಳೆಯರನ್ನ ದಾರಿ ತಪ್ತಾ ಇದ್ದಾರೆ ಅಂತೇಳಿ ಆಪಾದನೆ ಮಾಡ್ತಾ ಇದ್ದಾರೆ. ನೋಡಿ, ಆ ರೀತಿ ಮಾತನಾಡುವವರು ಅರ್ಥ ಮಾಡ್ಕೋಬೇಕು. ಮಾನ್ಯ ಕುಮಾರಸ್ವಾಮಿ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ, ನೀವೇನು ಹೇಳಿದ್ದೀರಿ ವಿಷಾದ ವ್ಯಕ್ತಪಡಿಸಿದರೆ ಆಗೋದಿಲ್ಲ. ನೀವು ಮಾಡಿರ್ತಕ್ಕಂಥ ಆರೋಪ ಏನಿದೆ ಅದು ಮಹಿಳಾ ಲೋಕಕ್ಕೆ ಕಲಂಕ ತರ್ತಕ್ಕಂಥ ಒಂದು ಆಪಾದನೆ. ಆದ್ದರಿಂದ ತಾವು ಅವರ ಪಾದ ಮುಟ್ಟಿ ಕ್ಷಮೆ ಕೇಳಬೇಕು. ಇಲ್ಲದೆ ಹೋದರೆ ನಿಮ್ಮ ರಾಜಕೀಯ ಭವಿಷ್ಯಕ್ಕೆ ಗಂಡ ಅಂತ.
ನೀವು ರಾತ್ರಿ ಹೊತ್ತು ಕುಟುಂಬದ ಸದಸ್ಯರ ಜೊತೆ ಅಥವಾ ಸ್ನೇಹಿತರ ಜೊತೆ ಎಲ್ಲಾದ್ರೂ ಊಟಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಕಲಬುರಗಿಯಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಫೋರ್ಟ್ ವ್ಯೂ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಿ. ಹೆರಿಟೇಜ್ ಇನ್ ಹೋಟೆಲ್ನ ಓಪನ್ ಟೆರೆಸ್ ಮೇಲೆ ಬೆಂಗಳೂರು ದೆಹಲಿ ಮಾದರಿಯಲ್ಲಿನ ಸುಂದರ ಆಕರ್ಷಣೆ ಇಲ್ಲಿ ಕಾಣಬಹುದು. ನುರಿತ ಕುಕ್ಗಳಿಂದ ರುಚಿಕರವಾದ ಸ್ವಾದಿಷ್ಟ ಆಹಾರ ಇಲ್ಲಿ ಲಭ್ಯ. ತಣ್ಣನೆಯ ಗಾಳಿ, ತುಂತುರು ನೀರಿನ ಸೌಂಡ್ ಜೊತೆ ಕಲರ್ಫುಲ್ ಲೈಟಿಂಗ್ ನಲ್ಲಿ, ಲೈಟ್ ಮ್ಯೂಸಿಕ್ ನಲ್ಲಿ ಕಲಬುರಗಿಯ ಫೋರ್ಟ್ ಸೇರಿದಂತೆ ಕಲಬುರಗಿ ನಗರವನ್ನ ವೀಕ್ಷಿಸುತ್ತಾ ನಿಮ್ಮ ಕುಟುಂಬದವರ ಜೊತೆ ಅಥವಾ ಸ್ನೇಹಿತರ ಜೊತೆ ಊಟ ಸವಿಯಬಹುದು. ಜೊತೆಗೆ ಇಲ್ಲಿ ಬರ್ತ್ಡೇ ಪಾರ್ಟಿ ಸೇರಿದಂತೆ ಸಣ್ಣ ಪುಟ್ಟ ಪಾರ್ಟಿ ಮಾಡಲು ಎಲ್ಲಾ ರೀತಿಯ ಸೌಲಭ್ಯಗಳು ಉಂಟು. ಹೋಟೆಲ್ನ ಸಮಯ ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Fort View Hotel, Heritage Inn ಮೇಲುಗಡೆ, City Bus Stand, Super Market, Kalaburagi. Phone number 9036235555.